ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಅವರು ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಚಡಚಣ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 6ರ ಸದಸ್ಯರು ಹಾಗೂ ನಿರಾಳೆ ಸೌಹಾರ್ದ ನಿಯಮಿತ ಚಡಚಣ ಇದರಲ್ಲಿ ಮ್ಯಾನೇಜರ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಸಿರಿಗಿರಿ ಸೌಹಾರ್ದ ನಿಯಮಿತ ಚಡಚಣ ಇದರ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸುಮಾರು ಒಂದು 12 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಕ್ರಿಯ ಒಂದು ತಮ್ಮ ವಾರ್ಡಿನಲ್ಲಿ ಹಾಗೂ ಈ ಗ್ರಾಮದಲ್ಲಿ, ಈ ಪಟ್ಟಣದಲ್ಲಿ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಶ್ರೀಯುತ ಚೈತನ್ಯ ಕುಮಾರ್ ನಿರಾಳೆಯವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ಧನ್ಯವಾದ ಸರ್, ನಮಸ್ತೆ.
ಈಗ ಮೊದಲಿಗೆ ತಾವು ಸರ್, ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ತೆ ಎಲ್ಲ ಸಾರ್ವಜನಿಕರಿಗೆ. ನಾನು ಚೈತನ್ಯ ಕುಮಾರ್ ದುಂಡಪ್ಪ ನಿರಾಳೆ ಅಂತ ಹೇಳ್ರಿ. ವಾರ್ಡ್ ನಂಬರ್ 6ರ ನೂತನವಾಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಯಲ್ಲಿ ಗೆದ್ದು ಬಂದು ಸದಸ್ಯನಾಗಿದ್ದೇನೆ. ನಾನು ಇದೇ ಚಡಚಣನಲ್ಲಿ ಹುಟ್ಟಿ ಬೆಳೆದು, ಇದೇ ವಾರ್ಡ್ನಲ್ಲಿ ಹುಟ್ಟಿ ಬೆಳೆದು, ಈ ಎಲ್ಲರ ಜನರ ಸಮ್ಮುಖದಲ್ಲಿ ವಿಶ್ವಾಸವನ್ನು ತೆಗೆದುಕೊಂಡು ಎಲ್ಲರಿಗೆ ನಾನೇನು ಎಂಬುದನ್ನು ತೋರಿಸ್ಕೊಟ್ಟು ಜನರ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ನಾನು ವಾರ್ಡ್ ನಂಬರ್ 6ರಲ್ಲಿ ಮೆಂಬರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಈಗ ಚೇತನ್ ಕುಮಾರ್ ಸರ್, ನಿಮ್ಗೆ ಈ ರಾಜಕೀಯ ಪ್ರೇರಣೆ ಹೇಗೆ ಬಂತು? ರಾಜಕೀಯದಲ್ಲಿ ಬರಬೇಕು ಅಂತ ಯಾಕೆ ಅನಿಸ್ತು ಮತ್ತು ಯಾವಾಗಿಂದ ಶುರು ಮಾಡಿದ್ರಿ ಇದನ್ನ?
ಇದು ರಾಜಕೀಯ ಪ್ರೇರಣೆ ಅಂದ್ರೆ ಸರ, ಮುಖ್ಯವಾಗಿ ನನ್ನ ರಾಜಕೀಯ ಗುರು ಅಂದ್ರೆ ನಮ್ಮ ಸ್ವಂತ ಕಾಕಾರಿ ಚಂದ್ರಶೇಖರ್ ನಿರಾಳೆ ಅಂತ ಹೇಳ್ರಿ.
ಅವರು ನಾವು ಸಣ್ಣವರಿದ್ದ ಹಿಡ್ದೆ ರೀ, ನಾನು 10-11ನೇ ವರ್ಷದಲ್ಲಿ ಇದ್ದ ಹಿಡ್ದೆ ಅವರು ತಾಲೂಕ್ ಪಂಚಾಯತಿಯಲ್ಲಿ 2 ಸಲ ಗೆದ್ರಿ, ಅದಕ್ಕಿಂತ ಮೊದಲ ಗ್ರಾಮ ಪಂಚಾಯತಿಯಲ್ಲಿ ಗೆದ್ರಿ. ಅವರ ಜೊತೆ ನಾನು ಹೋಗ್ತಾ ಇದ್ದೆ ರೀ ಎಲ್ಲ ಕ್ಷೇತ್ರದಲ್ಲಿ. ಅವರು ಜನ ಅವರಿಗೆ ಕೊಡ್ತಕ್ಕಂಥ ಮರ್ಯಾದೆ, ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು. ನಾನು ಯಾಕೆ ನಮ್ಮ ಕಾಕ ನನಗೆ ಸಮಾಜ ಸೇವೆ ಮಾಡಬಾರ್ದು, ಸಮಾಜ ಸೇವೆ ಯಾಕೆ ನಾನು ಮಾಡಬಾರ್ದು, ನನಗೆ ಮಾಡುವ ಕ್ಷಮತೆ ಆದ ಅಂತೇಳಿ ನಮ್ಮ ಕಾಕನಿಂದ ನಾನು ಕಲಿತಾ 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 ಇವತ್ತಿನ ಅವರ ಒಂದು ಮಾರ್ಗದರ್ಶನದಲ್ಲೇ ಇವತ್ತಿಂದ ನಾನು ಚುನಾವಣೆ ನಿಂತು ಗೆದ್ದಿರ ಅಂತ ಹೇಳ್ತಾರೆ. ನನ್ನ ರಾಜಕೀಯ ಗುರು ನಮ್ಮ ಚಂದ್ರಶೇಖರ್ ನಿರಾಳೆ ಅವರೇ, ದೇಶದಲ್ಲಿ ನರೇಂದ್ರ ಮೋದಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಖಂಡಿತ. ಈಗ ಒಂದು 30ನೇ ವಯಸ್ಸಿನಲ್ಲಿ ಒಂದು ಯುವಕರು ತಾವು ಕೂಡ 30ನೇ ವಯಸ್ಸಿನಲ್ಲಿ ಒಂದ್ ಕಡೆ ಕಾಂಗ್ರೆಸ್, ಒಂದ್ ಕಡೆ ಬಿಜೆಪಿ ಎರಡೂ ಪಕ್ಷವನ್ನು ಮೀರಿಸಿ ಒಂದು ಜನರು ನಿಮ್ಮ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ, ಒಂದು ಗೆಲುವು ಕೂಡ ಆಗಿದೆ ತಮ್ಮದು. ಏನ್ ಅನಿಸ್ತದೆ ತಮ್ಗೆ?
ತುಂಬ ಖುಷಿ ಆಗ್ತದೆ ರೀ. ಎಕ್ಸ್ಪೆಷಲಿ ಈ 16 ಜನ ಮೆಂಬರಲ್ಲಿ ನಾನೇ ಸಣ್ಣವ್ರು ಎಲ್ಲಕ್ಕಿಂತ. ನಾನು 29ನೇ ವಯಸ್ಸಿನಲ್ಲಿ ಮೆಂಬರ್ ಆಗೀನಿ ರೀ. ನನಗೆ ಖುಷಿ ಆಗ್ತದೆ. ಯಾಕಪ್ಪ ಅಂತಂದ್ರೆ ಜನರು ನಾನು ಸಣ್ಣ ವಯಸ್ಸಿನಾಗ ಇಟ್ಟೊಂದು ವಿಶ್ವಾಸ ಇಟ್ಟಾರಲ್ಲ, ಆ ವಿಶ್ವಾಸ ಕಳ್ಕೋಬಾರ್ದು. ಇನ್ನು ಅವ್ರು ಕೊಟ್ಟಂಥ ವಿಶ್ವಾಸನ ನನ್ನ ಮುಂದೆ ಸದಾಕಾಲ ತೆಗೆದುಕೊಂಡು ಹೋಗ್ಬೇಕು. ನನ್ನ ವಾರ್ಡಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ಪಟ್ಟಣ ಪಂಚಾಯತ್ ಬರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಅವರು ಕೂಡ ಮುಕ್ತರಾಗಿರ್ಬೇಕು, ಅವರೆಲ್ಲ ಸಿಗಬೇಕು, ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು, ವಾರ್ಡನ್ನು ಮಾದರಿ ವಾರ್ಡ್ ಮಾಡಬೇಕು, ಹಾಗೂ ಜನರ ವಿಶ್ವಾಸನ ನಾನು ಯಾವಾಗಲೂ ಇಟ್ಕೊಂಡು ಹೋಗ್ಬೇಕಂತ ಆಸೆ ಪಡ್ತೀನಿ ಸರ್.
ಈಗ ಪಟ್ಟಣ ಪಂಚಾಯತಿ ಸದಸ್ಯರಾಗೋಕ್ಕಿಂತ ಪೂರ್ವದಲ್ಲಿ ಏನು ಯಾವ ರೀತಿ ವಾರ್ಡಿನಲ್ಲಿ ಜನರ ಜೊತೆ ಯಾವ ರೀತಿ ಸಂಪರ್ಕ ಇಟ್ಕೊಂಡಿದ್ರಿ, ಮತ್ತೆ ಯಾವ ರೀತಿ ಸಮಾಜ ಸೇವೆ ಮಾಡ್ತಿದ್ರು ಮೊದಲು?
ಸಮಾಜ ಸೇವೆ ಅಂತರೂ ನಾವು ಸುಮಾರು 12-15 ವರ್ಷ ಕೆಳಗೆ ಹಿಡಿದೇ ಮಾಡ್ಕೋತ ಬಂದೇವು ಸರ್. ಹೆಂಗಂದ್ರೆ ಊರಲ್ಲಿ ಎಲ್ಲರೇ ಹೊಲಸು ಅನ್ನಿಸ್ತಪ್ಪ ಅಂತಂದ್ರೆ ಇವತ್ತಿನ ಉದಾಹರಣೆಗಾಗಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇವತ್ತ ಸರ್ಕಾರ ದವಾಖಾನೆ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳಾಗಿರ್ಬೋದು, ಆಮೇಲೆ ಗುಡಿ ಗುಂಡಾರಗಳಾಗಿರ್ಬೋದು, ಅಲ್ಲೆಲ್ಲೇ ಸಮಸ್ಯೆಗಳು ಇಲ್ಲ ಓಣೆಯಲ್ಲಿ ಆಗಿರ್ಬೋದು, ಇಲ್ಲಿ ಹೊಲಸದಪ್ಪ ಅಂತಂದ್ರೆ ನಮ್ಮದೊಂದು ಟೀಮ್ ಅದ ರೀ, ಟೀಮ್ ಚಡಚಣ ಹುಡುಗರು ಅಂತೇಳಿ. ಸುಮಾರು ನಾವು ಒಂದು 15ರಿಂದ 20 ಜನ ಇದ್ದೇವೆ ರೀ. ನಮ್ಮ ಟೀಮ್ ತೆಗೆದುಕೊಂಡು ಹೋಗಿ ನಾವು ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಹೊಲಸನ್ನು ಸ್ವ ಇಚ್ಛೆಯಿಂದ ಯಾವುದೇ ಎಕ್ಸೆಪ್ಟೇಷನ್ ಮಾಡಲ್ಲ, ಹಣ ಆಗಲಿ ಅಥವಾ ಅಲ್ಲಿಂದ ಏನಾರ ನಮ್ಗೆ ಕೊಡ್ತಾರತ್ತಿಲ್ಲ, ಇಡೀ ಸುತ್ತಮುತ್ತ ಹಳ್ಳಿಯಲ್ಲಿ ಆಗಿರ್ಬೋದು, ಚರ್ಚಲ್ಲಿ ಆಗಿರ್ಬೋದು, ನಮ್ಮ ಟೀಮ್ ಕರ್ಕೊಂಡೋಗಿ ನಾವು ಸ್ವಚ್ಛತಾ ಕಾರ್ಯ ಮಾಡ್ಕೋತ ಬಂದೇವ್ರಿ. ಅದೇ ನಮ್ಗೆ ಒಂದು ಇವತ್ತಿನ ದಿನ ನಮ್ಗೆ ಈ ಒಂದು ರಾಜಕೀಯ ಇಲ್ಲಿ ತಂದ ಹಂತಕ್ಕೆ ನಿಮಿಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ. ಈಗ ಒಂದು ಸುಮಾರು ಡಿಸೆಂಬರ್ ಅಲ್ಲಿ ಚುನಾವಣೆ ಆಗಿದೆ. ತದನಂತರದಲ್ಲಿ ಈ ಒಂದು 4-5 ತಿಂಗಳುಗಳಲ್ಲಿ ಏನು ಯಾವ ರೀತಿ ಒಂದು ವಾರ್ಡಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೀತಾ ಇದೆ, ಏನ್ ಮಾಡ್ತಾ ಇದ್ರಿ, ಮೊದಲನೇದಾಗಿ ಯಾವುದಕ್ಕೆ ಆದ್ಯತೆಯನ್ನು ಕೊಡ್ತಾ ಇದ್ದೀರಿ?
ಎಸ್ ಸರ್, ಭಾಳ ಒಳ್ಳೆ ಪ್ರಶ್ನೆ. ಈ ಪ್ರಶ್ನೆಗೆ ನಾನು ಉತ್ತರ ಕೊಡಲೇಬೇಕು. ಯಾಕಂದ್ರೆ ಮುಖ್ಯವಾಗಿ ಸುಮಾರು ಒಂದು 4ರಿಂದ 5 ತಿಂಗಳಾಯ್ತು ನಾವು ಈಗ ಪಟ್ಟಣ ಪಂಚಾಯತಿ ಮೆಂಬರ್ ಆಗಿ, ಇನ್ನೂ ಕೂಡ ನಮ್ಮದು ಬಾಡಿ ಮೆಂಬರ್ ಆಗಿಲ್ಲ ರೀ, ಅಧ್ಯಕ್ಷ ಉಪಾಧ್ಯಕ್ಷ ಆಗಿಲ್ಲ. ಹಿಂಗಾಗಿ ಯಾವುದೇ ರೀತಿ ಫಂಡ್ ಇಲ್ಲ. ಆದರೂ ಕೂಡ ನಾನು ನನ್ನ ವಾರ್ಡಲ್ಲಿ ನೀವು ಬಂದು ತಿರ್ಗಾಡಿ ನೋಡಿದ್ರೆ ಸಂಪೂರ್ಣವಾಗಿ ವಾರ್ಡ ಸಂಪೂರ್ಣ ಸ್ವಚ್ಛತೆ ಅದ, ಎಲ್ಲಿ ಹೊಲಸು ಮಾಡಿಕೊಡಲ್ಲ. ಮತ್ತು ಗಟ್ರಗಳು ಸುಮಾರು 5-6 ವರ್ಷಗಳಿಂದ ಗಟ್ರಗಳು ಹೆಂಗೆ ಅವು ತೆಗೆದೇ ಇತ್ತಿಲ್ಲ, ಅವನ್ನೆಲ್ಲ ಏನಪ್ಪ ಅಂತಂದ್ರೆ ಸಳಗಳು ಬಿದ್ದವೆಲ್ಲ ಕಟ್ ಮಾಡಿಸಿ ಕ್ಲಿಯರ್ ಗಟ್ರ ಮಾಡಿಸಿನ್ರಿ. ಆಮೇಲೆ 2 ಜಾಗನಾಗ ಆಲ್ರೆಡಿ ನೀರಿನ ವ್ಯವಸ್ಥೆ ಮಾಡೀನಿ. ಸಾರ್ವಜನಿಕರಿಗೆ ಈ ಬೇಸಿಗೆ ಕಾಲದಲ್ಲಿ ನೀರಿಲ್ಲ ಅಂತೇಳಿ 2 ಜಾಗದಲ್ಲಿ ಆಲ್ರೆಡಿ 3 ಜಾಗಕ್ಕೂ ಈಗ ನಾವು ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸ್ವಂತ ನಮ್ಮ ವಾರ್ಡಲ್ಲಿ ಒಂದು ಅಗಸಿ ಹತ್ರ, ನಮ್ಮ ಪಂಚಾಯತಿ ಹತ್ರ ಒಂದು ಬೋರ್ ಇದೆ ಸರ. ಆ ಬೋರಿನ ನೀರು ತಂದು ವಾರ್ಡ್ನ 2 ಕಡೆ ಕಟ್ಟಿಗಳ ಕಟ್ಟಿ ಸಿಂಟೆಕ್ಸನ್ ಇಟ್ಟು ಸಾರ್ವಜನಿಕ ಹಿತ ಮಾಡೀನಿ. ಇನ್ನೊಂದು ಪ್ಲೇಸ್ನಲ್ಲಿ ಈಗ ಆಲ್ರೆಡಿ ಒಂದು ಸಿಮೆಂಟ್ ಟ್ಯಾಂಕ್ ಐತ್ರಿ, ಅದು ಸೋರ್ತಾ ಇತ್ತು. ಅದಕ್ಕೂ ಕೂಡ ನಿನ್ನೆನೆ ಬೆಡ್ ಹಾಕಿ ಆ ಸೋಲಾರ್ ಮಾಡೀನಿ ಸರ. ಅದಕ್ಕೂ ಇನ್ನು 2 ದಿನದಾಗ ನೀರಿನ ವ್ಯವಸ್ಥೆ, ನೀರಿಂದ ಕನೆಕ್ಷನ್ ಕೊಟ್ಟು ಸಾರ್ವಜನಿಕರ ನೀರಿನ ಒಳ್ಳೇದಾಗಲಿ, ಗಟ್ರ ಸ್ವಚ್ಛತೆ ಆಗಲಿ, ಮತ್ತು ರೋಡಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಅತಿಕ್ರಮಣವಾಗಿ ಮುಂದೆ ಬಂದಿರತಕ್ಕಂಥ ಕಟ್ಟಿಗಳಾಗಿರ್ಬೋದು, ಪೈಪ್ಗಳಾಗಿರ್ಬೋದು, ಗಿಡಗಳಾಗಿರ್ಬೋದು, ಅವೆಲ್ಲ ಕಟ್ ಮಾಡ್ತೀನಿ ಸರ್. ರೋಡ್ ಅಡ್ಡಾಗಲು ಮಾಡೀನಿ. ಆಮೇಲೆ ಸ್ವಚ್ಛತೆ, ನೀರು, ಆಮೇಲೆ ಅಗಲೀಕರಣ, ಆಮೇಲೆ ಇನ್ನೂ ಹಲವಾರು ಲೈಟ್ ಆಗಿರ್ಬೋದು, ಫೋಕಸ್ ಲೈಟ್ ಹಾಕ್ತೀನಿ ಸರ್. ವಾರ್ಡಲ್ಲಿ ಸುಮಾರು 10 ಫೋಕಸ್ ಲೈಟ್ಗಳು ಎಲ್ಲ ಕಡೆ ಫೋಕಸ್ ಲೈಟ್ ಹಾಕ್ಸೀನಿ ರೀ. ಇನ್ನೂ ಹಲವಾರು ಯೋಜನೆಗಳು ಇನ್ನೂ ಬರ್ತಾ ಇದ್ದಾವೆ. ಅವು ಬಂದಂಗೆ ಬಂದಂಗೆ ಸುಮಾರು 5 ಜನರಿಗೆ ಈಗಾಗಲೇ ವಾರ್ಡ್ನಲ್ಲಿ ಟಾಯ್ಲೆಟನ್ನು ಹೊಸ ಕಟ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದೇವೆ ಸರ. ಹೀಗೆ ಹಲವಾರು ಯಾವ ಯೋಜನೆಗಳು ಬರ್ತಾವಲ್ಲ ಅವು ಸೀದಾ ತಂದು ನನ್ನ ವಾರ್ಡ್ನಲ್ಲಿ ನಾನು ಜನರ ಮುಂದೆ ಇಡ್ತೀನಿ.
ಈಗ ಮುಂದಿನ ದಿನಗಳಲ್ಲಿ ಒಂದು ಮಾದರಿ ವಾರ್ಡ್ ಮಾಡಬೇಕು ಅಂತ ಒಂದು ಗುರಿ ಇದೆ ಅನ್ನೋ ಮಾತನ್ನ ಹೇಳಿದ್ರಿ.
Yes sir.
ಇನ್ನು ಏನೇನೋ ಒಂದು ಯೋಜನೆಗಳು ಹಾಕಿಕೊಂಡಿದ್ರಿ ತಮ್ಮ ವಾರ್ಡಿನ ಕುರಿತು?
ನನ್ನ ವಾರ್ಡ್ನಲ್ಲಿ ಒಂದು ಸಾರ್ವಜನಿಕವಾಗಿರ್ತಕ್ಕಂಥ ಒಂದು ಸ್ವಚ್ಛ ನಿರ್ಮೂಲವಾಗಿರ್ತಕ್ಕಂಥ ಒಂದು ಗಾರ್ಡನ್ ಮಾಡ್ಬೇಕಂತೇಳಿ ಆಸೆ ಸರ್. ಆಮೇಲೆ ಗಿಡಗಳನ್ನು ಇಡೀ ಸಂಪೂರ್ಣ ವಾರ್ಡ್ನಲ್ಲಿ ಗಿಡಗಳನ್ನ ಹಚ್ಚುವಂಥ ವ್ಯವಸ್ಥೆ ಮಾಡ್ಬೇಕಾದ್ರೆ, ಆಮೇಲೆ ಯಾವುದೇ ರೀತಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು, ಗಟ್ರಗಳನ್ನು ಕ್ಲಿಯರ್ ಆಗಿಡ್ಬೇಕು. ಆಮೇಲೆ ನಮಗೆ ಈ ಸದ ಗಟ್ರ ಎಷ್ಟು ಕ್ಲಿಯರ್ ಇರ್ತವಲ್ಲ ಅಟ್ಟು ನಾವು ಆರೋಗ್ಯವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. ಆರೋಗ್ಯವಾಗಿದ್ದರೆ ಸರ್ ನಾವು ಮುಂದೆ ಬದುಕಲಿಕ್ಕೆ ಸಾಧ್ಯ ಅದ. ಹಿಂಗಾಗಿ ವಾರ್ಡ್ನಲ್ಲಿ ಏನೇ ಸಮಸ್ಯೆ ಆದರೂ ಮೊದಲಿಗೆ ಇವೆಲ್ಲ ಒಂದು ವಾಚನಾಲಯ ಮಾಡ್ಬೇಕಂತ ಆದರೆ, ಒಂದು ಗ್ರಂಥಾಲಯ ಮಾಡ್ಬೇಕಾದ ಆದರೆ, ಆಮೇಲೆ ನೀರಿನ ಕುಡಿ ನೀರಾಗಿರ್ಬೋದು ಅಥವಾ ಬಳಸೋ ನೀರು ನಿರಂತರವಾಗಿ ನೀರು ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು, ಮತ್ತು ಎಲ್ಲ ಕಡೆ ಸಿಸಿ ರಸ್ತೆಗಳು, ಸಮುದ್ರವಾಗಿರ್ತಕ್ಕಂಥ ಸಿಸಿ ರಸ್ತೆಗಳು, ಮತ್ತು ಯಾವ ಅತಿಕ್ರಮಣ ಆಗ್ಯಾವಲ್ರಿ ವಾರ್ಡ್ನಲ್ಲಿ ಅವೆಲ್ಲ ಒಡ ತೆಗೆದು ಅಗಲೀಕರಣ ಮಾಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ ಸರ್. ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ.
ಖಂಡಿತ. ಈಗ ಒಂದು ಲೋಕಸಭೆ ಚುನಾವಣೆ ಮೇ 7ರಂದು ನಡೆಯುವಂತ ಲೋಕಸಭೆ ಚುನಾವಣೆ, ಅದರಲ್ಲಿ ತಾವು ಯಾವ ಪಕ್ಷಕ್ಕೆ ಬೆಂಬಲ ಮಾಡ್ತಾ ಇದ್ದೀರಿ ಮತ್ತೆ ಏನು ಯಾವ ಪಕ್ಷ ಬಂದ್ರೆ ಅನುಕೂಲ ಆಗ್ಬೋದು ತಮ್ಮ ಪ್ರಕಾರ?
ಹಾಂ ಸರ, ಮುಖ್ಯವಾಗಿ ನಾನು ಈ ಸದ್ಯಕ್ಕೆ ಪ್ರೆಸೆಂಟಲ್ಲಿ ನಾನು BJPನೇ ಇದ್ದಿದ್ದು, ಆದರೆ ನನಗೆ ಮೊನ್ನೆ ಟಿಕೆಟ್ ಕೊಡಲಿಲ್ಲ. ಹಂಗಾಗಿ ನಾನು BJP ವಿರುದ್ಧ ನಾನು ಸ್ಪರ್ಧೆ ಮಾಡಬಾರ್ದಾಗಿತ್ತು. ಆದ್ರೆ ಜನರ ವಿಶ್ವಾಸ ಕಳ್ಕೊಳ್ಳಿಲ್ಲ ನಾನು. ಜನರು ಏನಂದ್ರು, ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಸುಮಾರು ದಿನದಿಂದ ನಿಮ್ಮನ್ನು ನಾವು ನೋಡಿದ್ದೆವು, ನಿಮ್ಮಿಂದ ಒಳ್ಳೆ ಕೆಲಸಗಳು ಆಗ್ತಾವ, ನೀವು ಸ್ಪರ್ಧೆ ಮಾಡ್ರಿ, ನಿಮ್ಮ ನಾವು ಸಾಥ್ ಕೊಡ್ತೇವೆ ಅಂತೇಳಿ ಓಣಿಲಿರ್ತಕ್ಕಂಥ ಮಹಿಳೆಯರು, ಮಕ್ಕಳು, ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಕೂಡ ಫೋರ್ಸ್ ಮಾಡ್ಯಾರ ಅಂತೇಳಿ ಇವತ್ತು ನಾನು ಸ್ಪರ್ಧೆ ಮಾಡೀನಿ ಸರ್. ಅವ್ರ ಮೇಲೆ ನಾ ಇಟ್ಟಂಥ ವಿಶ್ವಾಸ, ಅವ್ರ ಮೇಲೆ ಇಟ್ಟಂಥ ವಿಶ್ವಾಸ, ಅವರು ಭಾಳ ನನಗೆ ಗೌರವ ಕೊಟ್ಟು ನನ್ನ ಗೆಲ್ಸ್ಯಾರಿ. ಪಕ್ಷೇತರಾಗಿ ನಿಂತರು ಕೂಡ ನನಗೆ ಸಪೋರ್ಟ್ ಮಾಡ್ಯಾರ, ಗೆಲ್ಸ್ಯಾರ. ನನಗೆ ಭಾಳ ಹೆಮ್ಮೆ ಆಗ್ತದೆ ರೀ. ಈ ಒಂದು ಗೆಲುವನ್ನು ನಾನು ನಮ್ಮ ವಾರ್ಡಿನ ಸಮಸ್ತ ನಾಗರಿಕರಿಗೆ ನಾನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ ಸರ್. ಹಾಂ ರೀ.
ಅಲ್ಲ, ಈಗ ಪ್ರಶ್ನೆ ನಮ್ಗೆ ಬೇರೆ ಇತ್ತು. ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇದರಲ್ಲಿ ಏನು ಯಾವ ರೀತಿ ನೋಡ್ತೀರಿ ಅಂತ ತಾವು?
ಹಾಂ, ಈ ಲೋಕಸಭೆ ಚುನಾವಣೆ ಅಂದ್ರೆ ಸರ, ನಮ್ಮ ಮುಖ್ಯವಾಗಿ BJPಯಲ್ಲಿ ಇರೋದ್ರಿಂದ ಈಗ ಅಸಮಾಧಾನ ಟಿಕೆಟ್ ಕೊಟ್ಟಿಲ್ಲ ಬಂದೇನ್ರಿ. ಆದ್ರೆ ನಮ್ಮ ಮೇನ ನಾವು ಭಾರತ ಅಭಿವೃದ್ಧಿ ಆಗ್ಬೇಕಂದ್ರ, ಇವತ್ತು ಭಾರತ ವಿಶ್ವಗುರು ಆಗ್ಬೇಕಂದ್ರ, ಭಾರತ ಸೈನಿಕರಿಗೆ ಗೌರವ ಸಿಗ್ಬೇಕಂದ್ರ, ಭಾರತ ರೈತರಿಗೆ ಗೌರವ ಸಿಗ್ಬೇಕಂದ್ರ, ಭಾರತೀಯರು ನಿರ್ಗಳವಾಗಿ ಬದುಕಬೇಕಾದ್ರ ಇವತ್ತು ನಾವು ನರೇಂದ್ರ ಮೋದಿ ಅವರಿಗೆ ಅವಕಾಶ ಕೊಟ್ಟಿದ್ರೆ ನಮ್ಮ ಭಾರತ ಶಕ್ತಿ ಸದೃಢವಾಗಿರ್ತದ್ರಿ. ಅಂಥದ್ದು ಹಿತದೃಷ್ಟಿಯಿಂದ ನಾವು ನಮ್ಮ ಲೋಕಸಭೆಯ ಅಭ್ಯರ್ಥಿ ಯಾರೇ ಆಗಿರಲಿ, ನಮ್ಮ ಅಭ್ಯರ್ಥಿ ನರೇಂದ್ರ ಮೋದಿಯವರು. ನಾವು ಓಪನ್ ಆಗಿ ಹೇಳ್ತೇವೆ, ನಾವು ನರೇಂದ್ರ ಮೋದಿಯವರು ಸಪೋರ್ಟ್ ಮಾಡ್ತೇವೆ, BJPಗೆ ಈ ಸಲ ಸಪೋರ್ಟ್ ಮಾಡ್ತೇವೆ. ಯಾಕಂದ್ರೆ ಅನಿವಾರ್ಯ ಆಗ್ತದ. ನಾವು ಏನಪ್ಪ ಅಂತಂದ್ರೆ ಇನ್ನೂ ಕೂಡ BJP ಬಂದಿಲ್ಲ ಅಂದ್ರೆ ನಾವು ಮೋದಿ ಮುಖ ನೋಡಿ ಇವತ್ತು ನಾವು BJP support ಮಾಡ್ತಾ ಇದ್ದೇವೆ ಸರ್.
ಈಗ ಈ ಚುನಾವಣೆ ವಿಚಾರವಾಗಿ ತಮ್ಮ ಒಂದು ಮತದಾರ ಬಾಂಧವರೇ, ತಮ್ಮ ವಾರ್ಡಿಗೆ ಹಾಗೂ ಸಾರ್ವಜನಿಕ ಜನರಿಗೆ ಎಲ್ಲರಿಗೂ ತಾವು ಏನು ಮನವಿಯನ್ನು ಮಾಡ್ಕೊಳ್ತೀರಿ?
ಹಾಂ, ನಾ ಮತದಾರರಿಗೆ, ನಮ್ಮ ವಾರ್ಡಿನ ಸಮಸ್ತ ಮತದಾರರಿಗೆ ವಿನಂತಿ ಏನು ಮಾಡ್ಕೋತೀನಪ್ಪ ಅಂತಂದ್ರೆ, ನಿಮಗೆ ವಾರ್ಡ್ ನಂಬರ್ 6ರಲ್ಲಿ ಏನೇ ಸಮಸ್ಯೆ ಆದರೂ 6 ತಾಸು ರಾತ್ರಿಯಾಗ ನನ್ನ ಫೋನ್ ಹಚ್ಚ್ರಿ. ನಿಮಗೆ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ನಾನು ಮಾಡ್ತೀನಿ. ನೀವು ನನ್ನ ಮೇಲೆ ಅಪಾರವಾಗಿರ್ತಕ್ಕಂಥ ವಿಶ್ವಾಸ ಇಟ್ಟು ಗೆಲ್ಸಿರಿ, ನಿಮ್ಮ ವಿಶ್ವಾಸ ಕಳೆದುಕೊಳ್ಳಲ್ಲ. ನಿಮ್ಮ ಜೊತೆ ನಾನು ಸದಾಕಾಲ ಇರ್ತೀನಿ. ಅದು ಒಳ್ಳೇದಿರಲಿ, ಕೆಟ್ಟದಿರಲಿ, ಏನೇ ಇರಲಿ, ನೀವೇ ನನಗೆ ದೇವರು. ನಿಮ್ಮ ಸದಾಕಾಲ ನಾನು ಯಾವಾಗಲೂ ಸಿಗ್ತೀನಿ, ನಾನು ಓಣಲ್ಲೇ ಇರ್ತೀನಿ. ನನ್ನ ಸದಾಕಾಲ ನೀವು ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ದು ಯಾವುದೇ ಕೆಲಸ ಇದ್ರೂ ನಾನು ಮಾಡಿಕೊಡ್ತೀನಿ ಅಂತೇಳಿ ನಿಮ್ಮನ್ನು ನಾನು ವಿಶ್ವಾಸ ಕೊಡ್ತಾ ಇದ್ದೀನಿ.
ಖಂಡಿತ. ಈಗ ಚೇತನ್ ಕುಮಾರ್ ಸರ್, ಯುವಕರು ರಾಜಕೀಯದಲ್ಲಿ ಯುವಕರ ಒಂದು ಅನಿವಾರ್ಯತೆ ಇದೆ ಅಥವಾ ಯುವಕರು ರಾಜಕೀಯದಲ್ಲಿ ಬರಬೇಕು ಅಂತ ತಮ್ಗೆ ಅನಿಸ್ತದ?
ಹಾಂ, ಭಾಳ ಒಳ್ಳೆ ಪ್ರಶ್ನೆ ರೀ. ನನಗೆ ಇದ್ರಾಗ ಒಂದು ಬರಬೇಕು, ಒಂದು ಬರಬಾರ್ದು. ಏಕೆ ಅಂದ್ರೆ ಗೊತ್ತೇನ್ರಿ, ಯುವಕರು ಯಾರು ಬರ್ಬೇಕಂದ್ರೆ ಯುವಕರು ಆಲ್ರೆಡಿ ಆ ಒಂದು ಫೀಲ್ಡ್ ಸ್ವಲ್ಪ ಕುರಿತಾಗಿರ್ತಕ್ಕಂಥ ಜಾಗೃತಿ ಇರಬೇಕು. ಸುಮ್ಮನೆ ರಾಜಕೀಯ ಮಾಡೋದಲ್ರಿ, ದೊಡ್ಡ ಸ್ತರಕ್ಕೆ ತೋರ್ಸ್ಕೊಳಕ್ ರಾಜಕೀಯ ಮಾಡೋದಲ್ರಿ, ರೊಕ್ಕ ಮಾಡ್ಲಿಕ್ಕೆ ರಾಜಕೀಯ ಮಾಡೋದಲ್ರಿ, ಸಮಾಜ ಸೇವೆ ಮಾಡ್ಲಿಕ್ಕೆ ರಾಜಕೀಯ ಮಾಡಬೇಕು. ಕೈಲೇ ರೊಕ್ಕ ಹಾಕುವಂಥ ಪರಿಸ್ಥಿತಿ ಬಂದ್ರೆ ಜನರಿಗೆ ಒಳ್ಳೇದಾಗ್ತದಂದ್ರೆ ಅಂಥ ಟೈಮಿಗೆ ರಾಜಕೀಯ ಮಾಡಬೇಕು. ರಾಜಕೀಯ ಮಾಡ್ಲಿಕ್ಕೆ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಕಾರ ತಿರುಗಾಡಿ ದೊಡ್ಡ ಸ್ಥಾನಕ್ಕೆ ತೋರಿಸುವಂಥದ್ದು ರಾಜಕಾರಣಿ ನಮಗೆ ಗೊತ್ತಿಲ್ಲ, ನಾವು ಅದು ಮಾಡೋದು ಇಲ್ಲ. ಯಾಕಂದ್ರೆ ನಾವು ನೋಡ್ತೇವೆ, ನಮ್ಮ ರಾಜಕೀಯ ಗುರು ಆಗಿರ್ತ ಚಂದ್ರಶೇಖರ್ ನಿರಾಳೆ ಅವರು ನಮ್ಮ ಕಾಕಾರಿ, ಅವರು ಮಾಡಿರ್ತಕ್ಕಂಥ ರಾಜಕೀಯ ನಾನು ನೋಡ್ಕೋತ ಬಂದಿನ ಅಂತೇಳಿ ಇವತ್ತು ನನ್ನ ರಾಜಕೀಯಕ್ಕೆ ನಾನು ಸ್ವಲ್ಪ ಅಲ್ಪ ನನಗೆ ಮಾಹಿತಿ ಅದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಚುನಾವಣೆ ಸಂದರ್ಭದಲ್ಲಿ ತಮ್ಮ ಮತದಾರ ಬಾಂಧವರಿಗೆ ಸಾಕಷ್ಟು ಒಂದು ಆಶ್ವಾಸನೆಗಳನ್ನು ಕೊಟ್ಟಿರ್ತೀರಿ.
Yes sir,
ಈಗ ತಮ್ಮ ಅವಧಿಯಲ್ಲಿ ಕೊಟ್ಟಂತ ಒಂದು ಆಶ್ವಾಸನೆಗಳನ್ನ ಸಂಪೂರ್ಣವಾಗಿ ಈಡೇರಿಸುವಂತ ಪ್ರಯತ್ನ ಹಾಗೂ ಜನರ ಒಂದು ಪ್ರತಿಯೊಂದು ಸಮಾಜದ ಜನರಿಗೆ ಒಗ್ಗಟ್ಟಿಗೆ ತಗೊಂಡು ಹೋಗುವಂತ ಕೆಲಸ ಕಾರ್ಯ ತಮ್ಮಿಂದ ಆಗ್ತದ ಮುಂದಿನ ದಿನಗಳಲ್ಲಿ?
100% ಸರ್, 100%. ಯಾಕಂದ್ರೆ ನಾವು ಯಾವುದೇ ಜಾತಿ, ಧರ್ಮ, ಪಕ್ಷ, ಪಂಗಡ ವಿರೋಧ ಇಲ್ರಿ. ಗೆಲ್ಲುವ ಮಟ್ಟ ಅಷ್ಟೇ ಒಂದು ಪಕ್ಷ, ಗೆದ್ದ ಮೇಲೆ ಸಾರ್ವಜನಿಕ. ಇವತ್ತು ನನ್ನ ವಾರ್ಡಲ್ಲಿ 900 ಜನ ಮತದಾರ ಬಂದವರಿದ್ದಾರೆ. ಇವತ್ತು ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಇವತ್ತು ಜೈನ್ ಇರ್ಬೋದು, ಯಾವುದೇ ಕಾಸ್ಟ್ ಇರಲಿ, ಅವರೆಲ್ಲ ನನ್ನವರೇ. ವಾರ್ಡ್ ನಂಬರ್ನಲ್ಲಿ ಇರ್ತಕ್ಕಂಥ 6 ಜನ, 6 ನಂಬರ್ ವಾರ್ಡ್ನಲ್ಲಿ ಇರ್ತಕ್ಕಂಥ 900 ಜನರು ಅವರು ನನ್ನ ಗೌರವ ಕೊಟ್ಟಾರ, ನನ್ನ ವಿಶ್ವಾಸ ಅವರು ಉಳ್ಸ್ಕೊಂಡಾರೆ. ಅದಕ್ಕಾಗಿ ನಾ ಸದಾಕಾಲ ಅವರೆಲ್ಲರಿಗೂ ನಾನು ಮನವಿ ಮಾಡ್ತೀನಿ, ನಿಮ್ಮ ವಾರ್ಡ್ ನಂಬರ್ ನಾನು ಓಟ್ ಹಾಕಿದವರು ಹೊಟ್ಟೆ, ಹಾಕಿದವರು ಹೊಟ್ಟೆ, ನೀವು ನಮ್ಮವರೇ, ನಾನು ನಿಮ್ಮವನೇ, ನೀವು ಸದಾಕಾಲ ನನ್ನ ಬಲ್ಲಿ ಬರ್ರಿ, ನಾನು ನಿಮ್ಗೆ ನನ್ನ ಕೈಲಾದಷ್ಟು ಕೆಲಸ ಕಾರ್ಯಗಳನ್ನ ನಿಮ್ಮಲ್ಲಿ ಮಾಡಿಕೊಡ್ತೀನಿ ಅಂತೇಳಿ ಅವ್ರಿಗೆ ವಿಶ್ವಾಸ ಕೊಡ್ತಾ ಇದ್ದೀನಿ ಸರ್.
ಖಂಡಿತ ಇಷ್ಟೊತ್ತು ತಮ್ಮ ಒಂದು ವಿಚಾರಧಾರೆಗಳು ಹಾಗೂ ರಾಜಕೀಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮುಂದೆ ಮಾಡುವಂತ ಯೋಜನೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬುದು ಹೃದಯದ ಧನ್ಯವಾದಗಳು ಚೇತನ್ ಕುಮಾರ್ ಸರ್. ನಮಸ್ತೆ.
ಧನ್ಯವಾದಗಳು ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಚಡಚಣ ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ 6ರ ಸದಸ್ಯರು ಹಾಗೂ ನಿರಾಳೆ ಸೌಹಾರ್ದ ನಿಯಮಿತ ಚಡಚಣ ಇದರಲ್ಲಿ ಮ್ಯಾನೇಜರ್ ಆಗಿ ಕಾರ್ಯವನ್ನು ಮಾಡ್ತಾ ಇರುವ ಹಾಗೂ ಸಿರಿಗಿರಿ ಸೌಹಾರ್ದ ನಿಯಮಿತ ಚಡಚಣ ಇದರ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಈ ಭಾಗದ ಯುವ ಸಮಾಜ ಸೇವಕರು ಶ್ರೀಯುತ ಚೇತನ್ ಕುಮಾರ್ ನಿರಾಳೆ ಇವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.